ಗುರುವೇ, ಇವತ್ತು ಹೇಳ್ತಿರುವಂತ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಒಂದು ಸಲ ಕೆಲಸ ಮಾಡ್ತೀರಂದ್ರೆ ಪ್ರತಿದಿನ ಕೂಡ ನಿಮಗೆ ಫ್ರೀಯಾಗಿ ದುಡ್ಡು ಸಿಗುತ್ತೆ. ನಾನು ಕೂಡ ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು 15,830 ರೂಪಾಯಿ ದುಡ್ಡನ್ನು ಅರ್ನಿಂಗ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಆಗಿ ನಾನು ಸೆಂಡ್ ಮನಿ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ನಾವಿಲ್ಲಿ ಬ್ಯಾಂಕ್ ಅಕೌಂಟ್ಗೆ UPIಗೆ ಎರಡರಲ್ಲಿ ಯಾವುದೇ ಬೇಕಾದ್ರೂ ವಿತ್ಡ್ರಾ ಮಾಡ್ಬೋದು. ಸಿಂಪಲ್ ಆಗಿ ನಾನು UPIನ ಎಂಟರ್ ಮಾಡ್ಕೋತೀನಿ. ವೆರಿಫೈನ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ನನ್ನ ನೇಮ್ ಅನ್ನ ತೋರಿಸುತ್ತೆ. ಇವಾಗ ಸಿಂಪಲ್ ಆಗಿ ಅಮೌಂಟ್ ಅಂತ ಕೇಳ್ತು. ನಾನು ಇವಾಗ 1,000 ರೂಪಾಯಿ ದುಡ್ಡನ್ನ ಎಂಟರ್ ಮಾಡ್ಕೋತೀನಿ. ಅಂಡ್ then ನಾನು ರಿಮಾರ್ಕ್ಸ್ ಅಲ್ಲಿ ಬಂದು ನೀಡ್ ಅಂತ ಎಂಟರ್ ಮಾಡ್ಕೊಂಡು ಪ್ರೊಸೀಡ್ ನ ಮೇಲೆ ಕ್ಲಿಕ್ ಮಾಡಿ MPIN enter ಮಾಡ್ಕೊಂಡೆ ಅಂತಂದ್ರೆ ಲೈವ್ ಅಲ್ಲಿ ನೋಡ್ತಿರ್ಬೋದು ಪೇಮೆಂಟ್ ಪ್ರೊಸೆಸಿಂಗ್ ಅಂತ ಬರ್ತಾ ಇದೆ. ನೋಡ್ತಿರ್ಬೋದು ಇವಾಗ ಸಕ್ಸಸ್ ಅಂತಾನು ಕೂಡ ಮೆನ್ಷನ್ ಆಯ್ತು. ಈ ದುಡ್ಡು ಇನ್ಸ್ಟೆಂಟ್ ಆಗಿ ನನ್ನ ಬ್ಯಾಂಕ್ ಅಕೌಂಟ್ ರಿಸೀವ್ ಆಗಿರುತ್ತೆ. ಇವಾಗ ಬೇಕು ಅಂದ್ರೆ ನೋಡಿ ನೋಟಿಫಿಕೇಶನ್ ಸ್ಕ್ರೋಲ್ ಮಾಡ್ತೀನಿ. ನೋಡ್ತಿರ್ಬೋದು ಗುರುವೇ, ನನ್ನ Paytm ನಿಂದ ಮೆಸೇಜ್ ಕೂಡ ಬಂತು. ಸೊ ರಿಸೀವ್ಡ್ ಅಂತ ಅಂದ್ಬಿಟ್ಟು ನನಗೆ ಬಂದಿದೆ 1,000 ರೂಪಾಯಿ ದುಡ್ಡು. ಬೇಕು ಅಂತಂದ್ರೆ ಮತ್ತೆ ಪೇ ಅಗೇನ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಇವಾಗ ಬಂದು 2000 ರುಪೀಸ್ ನ ಎಂಟರ್ ಮಾಡ್ಕೊಂಡು ಪ್ರೊಸೀಡ್ ನ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಮತ್ತೊಂದ್ಸಲ ನೀಡ್ ಅಂತ ಎಂಟರ್ ಮಾಡ್ಕೊಂಡು MPIN enter ಮಾಡಕ್ ಹೇಳ್ತು. MPIN enter ಮಾಡ್ಕೊಂಡೆ. ಪೇಮೆಂಟ್ ಪ್ರೊಸೆಸಿಂಗ್ ಅಂತ ಬರ್ತಾ ಇದೆ. ಇವಾಗ್ಲೂ ಕೂಡ ನೋಡಿ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಮೆನ್ಷನ್ ಆಯ್ತು. ಬೇಕು ಅಂದ್ರೆ ನೋಟಿಫಿಕೇಶನ್ ಸ್ಕ್ರೋಲ್ ಮಾಡ್ತೀನಿ. ಮತ್ತೊಂದ್ಸಲ ನೋಡ್ತಿರ್ಬೋದು ನನಗಿಲ್ಲಿ 2,000 ರೂಪಾಯಿ ದುಡ್ಡು ಕೂಡ ಇನ್ಸ್ಟೆಂಟ್ ಆಗಿ ನನ್ನ Paytm ಗೆ ರಿಸೀವ್ ಆಗಿದೆ. ಬೇಕು ಅಂದ್ರೆ Paytm open ಮಾಡ್ಕೊಂಡು ಪಾಸ್ಬುಕ್ ನಲ್ಲಿ ಲೈವ್ ಅಲ್ಲಿ ಪ್ರೂಫ್ ಅನ್ನ ತೋರಿಸ್ತಾ ಇದ್ದೀನಿ. ನೋಡಿ, 1,000 ರಿಸೀವ್ ಆಗಿದೆ ಇಲ್ಲಿ. ಸೊ 1,000 ರೂಪಾಯಿ ರಿಸೀವ್ ಆಗಿದೆ. ಮತ್ತೊಂದ್ಸಲ 2,000 ರೂಪಾಯಿ ದುಡ್ಡು ರಿಸೀವ್ ಆಗಿದೆ. ಈ ತರ ನಾವು ಈ ಒಂದು ಅಪ್ಲಿಕೇಶನ್ ಅಲ್ಲಿ ಫ್ರೀ ಆಗಿ ದುಡ್ಡು ಮಾಡಬಹುದು. ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು ನಾನು ಕಂಟಿನ್ಯೂಸ್ ಆಗಿ ದುಡ್ಡನ್ನ Daily ಅರ್ನಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬೇಕು ಅಂದ್ರೆ ನಿಮಗೆ ಪಕ್ಕದಲ್ಲಿ ಪ್ರೂಫ್ ಅನ್ನ ತೋರಿಸ್ತಾ ಇದ್ದೀನಿ ನೋಡಿ. ಎವ್ರಿ ಡೇ ಕೂಡ ನನಗೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ ದುಡ್ಡು ಬರ್ತಾ ಇದೆ. ನಾನು ಈ ಒಂದು ಅಪ್ಲಿಕೇಶನ್ ಅಲ್ಲಿ ಕೆಲಸ ಮಾಡಿದ್ದು ಒಂದೇ ಸಲ, ಬಟ್ ಆದ್ರೆ ನನಗೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಕಂಟಿನ್ಯೂಸ್ ಆಗಿ ದುಡ್ಡು ಬರ್ತಾ ಇದೆ. ನಂತರ ನೀವು ಕೂಡ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಒಂದು ಸಲ ಕೆಲಸ ಮಾಡ್ಕೊಂಡು Daily ಅರ್ನಿಂಗ್ ಮಾಡಬಹುದು. ಯಾವುದೇ ಅಪ್ಲಿಕೇಶನ್ ಈ ಅಪ್ಲಿಕೇಶನ್ ಬಳಸ್ಕೊಂಡು ಫ್ರೀ ಆಗಿ ಅರ್ನಿಂಗ್ ಮಾಡಿದೆ ಅಂತ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಗೆ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದೆ ಅಂದ್ರೆ ನಿಮಗೆ ಕ್ವಿಕ್ ಆಗಿ ನೋಟಿಫಿಕೇಶನ್ ಮೂಲಕ ಬರ್ತಾ ಹೋಗುತ್ತೆ. ಜೊತೆಗೆ ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಬರೋಬ್ಬರಿ 10,000 ರೂಪಾಯಿನ ಫ್ರೀ ಗಿವ್ ಅವೇ ಕೊಡ್ತಾ ಇದ್ದೀನಿ. ಈ ಗಿವ್ ಅವೇನ ವಿನ್ ಆಗಬೇಕು ಅಂತಂದ್ರೆ ವಿಡಿಯೋಗೆ ಲೈಕ್ ಮಾಡಿರ್ಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ಬೇಕು ಹಾಗೂ ವಿಡಿಯೋಗೆ ಸಂಬಂಧಪಟ್ಟಂಗೆ ಏನಾದ್ರೂ ಒಂದನ್ನ ಕಮೆಂಟ್ ಮಾಡಿ ತಿಳಿಸಿರ್ಬೇಕು. ಮೂರು ಕೆಲಸನ ಮಾಡಾದ್ಮೇಲೆ ನಮ್ಮ Teligram ಗ್ರೂಪ್ಗೆ ಜಾಯಿನ್ ಮಾಡ್ಕೊಳ್ಳಿ. Because of ನಾನು ಗಿವ್ ಅವೇನ ಬಂದು Teligram ಗ್ರೂಪ್ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರೋದು. ಡೈರೆಕ್ಟ್ ಆಗಿ ನಾನು ಇವಾಗ ಈ ಅಪ್ಲಿಕೇಶನ್ ಬಳಸ್ಕೊಂಡು ನೀವು ಕೂಡ ನಂತರ ಫ್ರೀ ಆಗಿ ಅರ್ನಿಂಗ್ ಮಾಡೋದಕ್ಕೆ ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನೀವು ಈ ಒಂದು ಅಪ್ಲಿಕೇಶನ್ ಅಲ್ಲಿ ಅರ್ನಿಂಗ್ ಮಾಡಬೇಕು ಅಂದ್ರೆ ಅಪ್ಲಿಕೇಶನ್ಗೆ ಸೈನ್ ಅಪ್ ಮಾಡ್ಕೋಬೇಕು. ಅಪ್ಲಿಕೇಶನ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಲಿಂಕ್ ಕ್ಲಿಕ್ ಮಾಡ್ಕೊಂಡು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡಿ. ಓಪನ್ ಮಾಡ್ಕೋತಿದ್ದಂಗೆ ನೀವು ಲಾಗಿನ್ ಆಗಬೇಕಾಗುತ್ತೆ. ನಿಮ್ಮ ರಿಜಿಸ್ಟರ್ ನಂಬರ್ನ ಎಂಟರ್ ಮಾಡ್ಕೊಳ್ಳಿ. OTP ಬರುತ್ತೆ, OTP ಹಾಕೊಳ್ಳಿ. ಅಪ್ಲಿಕೇಶನ್ಗೆ ನೀವು ಡೈರೆಕ್ಟ್ ಆಗಿ ಲಾಗಿನ್ ಆಗ್ತೀರಾ. ಲಾಗಿನ್ ಆಗ್ತಿದ್ದಂಗೆ ಮೋರ್ ಅಂತ ಸೆಕ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ರೆಫರ್ ಅಂಡ್ ಅರ್ನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಕೊಂಡ್ರಿ ಅಂತಂದ್ರೆ ಗೋ ಟು KYC ಅಂತ ಕೇಳುತ್ತೆ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ರೊಸೀಡ್ ನ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲ್ಯಾಂಗ್ವೇಜ್ ನ ಸೆಲೆಕ್ಟ್ ಮಾಡಕ್ ಹೇಳುತ್ತೆ. ಇಂಗ್ಲಿಷ್ ಅನ್ನ ಸೆಲೆಕ್ಟ್ ಮಾಡ್ಕೊಂತಿದ್ದಂಗೆ ನಿಮ್ಗೆ ಇಲ್ಲಿ ಪಾನ್ ಕಾರ್ಡ್ ನಂಬರ್ ನ ಎಂಟರ್ ಮಾಡಕ್ ಹೇಳುತ್ತೆ. ನಿಮ್ಮ ಹತ್ರ ಪಾನ್ ಕಾರ್ಡ್ ಇತ್ತು ಅಂತಂದ್ರೆ ಪಾನ್ ಕಾರ್ಡ್ ನಲ್ಲೂ ಕೂಡ KYC ಮಾಡಬಹುದು. ಒಂದ್ ವೇಳೆ ಪಾನ್ ಕಾರ್ಡ್ ಇಲ್ಲ ಅಂತಂದ್ರೆ ಆಧಾರ್ ಕಾರ್ಡ್ ನ ಮೂಲಕ ಕೂಡ ನೀವು ಇಲ್ಲಿ KYC ಮಾಡಬಹುದು. ಸಿಂಪಲ್ ಆಗಿ ನಿಮ್ಮ ಪಾನ್ ಕಾರ್ಡ್ ನಂಬರ್ ನ ಎಂಟರ್ ಮಾಡ್ಕೊಳ್ಳಿ. ಪಾನ್ ಕಾರ್ಡ್ ನಲ್ಲಿ ಇರೋ ತರನೇ ಡೇಟ್ ಆಫ್ ಬರ್ತ್ ಅನ್ನ ಎಂಟರ್ ಮಾಡಕ್ ಹೇಳುತ್ತೆ. ಡೇಟ್ ಆಫ್ ಬರ್ತ್ ಅನ್ನ ಎಂಟರ್ ಮಾಡ್ಕೊಂಡು ಪ್ರೊಸೀಡ್ ನ ಮೇಲೆ ಕ್ಲಿಕ್ ಮಾಡ್ಕೋತಿದ್ದಂಗೆ ಪಾನ್ ಕಾರ್ಡ್ ಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. OTP ನ ಎಂಟರ್ ಮಾಡ್ಕೊಂಡು ವೆರಿಫೈ ಮಾಡ್ಕೊಳ್ಳಿ, ಮುಗೀತು. ಒಂದ್ ವೇಳೆ ನಿಮ್ಮ ಹತ್ರ ಪಾನ್ ಕಾರ್ಡ್ ಇಲ್ಲ ಅಂತಂದ್ರೆ ಕೆಳಗಡೆ ಕಂಪ್ಲೀಟ್ KYC using Aadhaar ಅಂತ ಇರುತ್ತೆ. ಕ್ಲಿಕ್ ಮಾಡ್ಕೊಂಡು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಎಂಟರ್ ಮಾಡಿ. ಆಧಾರ್ ಕಾರ್ಡ್ ಗೆ ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರ್ಗೆ OTP ಬರುತ್ತೆ.
OTP enter ಮಾಡ್ಕೊಂಡು ಕೂಡ ನೀವು ಈ ಒಂದು ಅಪ್ಲಿಕೇಶನ್ ಅಲ್ಲಿ KYC ನ ಕಂಪ್ಲೀಟ್ ಮಾಡಬಹುದು. ಇಷ್ಟೇ ಗುರು, ಇಷ್ಟು ಕೆಲಸ ಮಾಡಿದ್ರಿ ಅಂತಂದ್ರೆ ಮುಗೀತು. ನೀವು ಈ ಒಂದು ಅಪ್ಲಿಕೇಶನ್ ಅಲ್ಲಿ KYC ನ ಕಂಪ್ಲೀಟ್ ಮಾಡ್ದಂಗಾಗುತ್ತೆ. KYC complete ಮಾಡಾಕ್ತಿದ್ದಂಗೆ application home interface ಈ ರೀತಿಯಾಗಿ ಬರುವಂತದ್ದು. ಬೇಸಿಕಲಿ ಈ ಒಂದು ಅಪ್ಲಿಕೇಶನ್ ಒಂದು ಲೋನ್ ಅಪ್ಲಿಕೇಶನ್ ಆಗಿರುತ್ತೆ. ನಾವಿಲ್ಲಿ ಲೋನ್ ಗಳನ್ನ ಬೇರೆಯವ್ರಿಗೆ ರೆಫರ್ ಮಾಡೋ ಮೂಲಕ ಅರ್ನಿಂಗ್ ಅನ್ನ ಮಾಡಬಹುದು. ನೀವು ಕೂಡ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಅರ್ನಿಂಗ್ ಮಾಡಬೇಕು ಅಂತಂದ್ರೆ ಸಿಂಪಲ್ ಆಗಿ ನೀವು ಅರ್ನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು ಟೋಟಲ್ ಆಗಿ 9,87,587 ರೂಪಾಯಿ ದುಡ್ಡನ್ನ ಅರ್ನಿಂಗ್ ಮಾಡಿದ್ದೀನಿ. ಅಪ್ರಾಕ್ಸಿಮೇಟ್ಲಿ 10 ಲಕ್ಷ ರೂಪಾಯಿ ದುಡ್ಡನ್ನ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಅರ್ನಿಂಗ್ ಮಾಡ್ಕೊಂಡಿದ್ದೀನಿ. ಬೇಕು ಅಂತಂದ್ರೆ your earnings ಅಲ್ಲಿ ನೀವೇ ಪ್ರೂಫ್ ಅನ್ನ ನೋಡಬಹುದು. ನಂತರ ನೀವು ಕೂಡ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಒಂದು ತಿಂಗಳಿಗೆ 20,000 ರಿಂದ 30,000 ರೂಪಾಯಿ ದುಡ್ಡನ್ನ ಮಿನಿಮಮ್ ಆದ್ರೂ ಅರ್ನಿಂಗ್ ಮಾಡಬಹುದು. ಅದೇಗೆ ಅಂತಂದ್ರೆ ಸಿಂಪಲ್ ಆಗಿ ಅರ್ನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನಿಮಗೆ ಲಿಂಕ್ ಸಿಗುತ್ತೆ. ಕಾಪಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಂಗ್ಲಿಷ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಲಿಂಕ್ ಕಾಪಿ ಆಗುತ್ತೆ. ಇವಾಗ ನೀವು ಈ ಒಂದು ಲಿಂಕ್ ಅನ್ನ ನಿಮ್ಮ ಫ್ರೆಂಡ್ ಗಳಿಗೆ ಶೇರ್ ಮಾಡಬೇಕು. ವಾಟ್ಸ್ಆಪ್ ನಲ್ಲಿ, Teligram ನಲ್ಲಿ, ಇನ್ಸ್ಟಾಗ್ರಾಮ್ ನಲ್ಲಿ ಎಲ್ಲಿ ಬೇಕಾದ್ರೂ ನೀವು ಇದನ್ನ ಶೇರ್ ಮಾಡಿ. ಒಂದ್ ವೇಳೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇದ್ರಿ ಅಂತಂದ್ರೆ ಇನ್ಸ್ಟಾಗ್ರಾಮ್ ನಲ್ಲಿ ಅಥವಾ ಫೇಸ್ಬುಕ್ ನಲ್ಲಿ, ಯೂಟ್ಯೂಬ್ ನಲ್ಲಿ ಈ ಲಿಂಕ್ ಅನ್ನ ಕೊಟ್ಟು ನೀವು ವಿಡಿಯೋಗಳನ್ನ ಕೂಡ ಮಾಡಿ ಪಬ್ಲಿಷ್ ಮಾಡಬಹುದು. ಯಾರಾದ್ರೂ ನಿಮ್ಮ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡು ಲೋನ್ ನ ತಗೊಂಡ್ರು ಅಂತಂದ್ರೆ ಲೋನ್ ನ ತಗೊಂಡಾಗ್ಲೂ ಕೂಡ ನಿಮಗೆ ದುಡ್ಡು ಸಿಗುತ್ತೆ. ಜೊತೆಗೆ ಅವರು ಲೋನ್ ಅಮೌಂಟ್ ಅನ್ನ ರೀಪೇಮೆಂಟ್ ಆಗಿ ಕಟ್ಟಾಗ್ಲೂ ಕೂಡ ನಿಮಗೆ ದುಡ್ಡು ಸಿಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಅಪ್ಲಿಕೇಶನ್ ಹೋಮ್ ಇಂಟರ್ಫೇಸ್ ಅಲ್ಲಿ ನಮಗೆ ಅಪ್ಲೈ now ಅಂತ ಇರುವಂತದ್ದು. ನೀವು ಈ ಒಂದು ಅಪ್ಲಿಕೇಶನ್ ಅಲ್ಲಿ ಡಾಕ್ಯುಮೆಂಟ್ ಅನ್ನ ಕೊಡದೇನು ಕೂಡ 5,000 ರೂಪಾಯಿ ದುಡ್ಡನ್ನ ಲೋನ್ ಪಡಿಬಹುದು. ಅಂದ್ರೆ ಅಪ್ಲಿಕೇಶನ್ ಗೆ ಲಾಗಿನ್ ಮಾಡ್ಕೊಂಡು ನಿಮ್ಮ ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್ ನ ಕೊಟ್ಟು ವೆರಿಫೈ ಮಾಡ್ಕೊಂಡ್ರೆ ಮುಗೀತು. ನೀವಿಲ್ಲಿ ಅಪ್ಲೈ ನೌನ ಮೇಲೆ ಕ್ಲಿಕ್ ಮಾಡ್ಕೊಂಡು ಇನ್ಸ್ಟೆಂಟ್ ಆಗಿ ನೀವು 5,000 ರೂಪಾಯಿ ದುಡ್ಡನ್ನ ಲೋನ್ ಪಡಿಬಹುದು. ಒಂದ್ ವೇಳೆ ನಿಮಗೆ 5,000ಕ್ಕಿಂತ ಜಾಸ್ತಿ ಲೋನ್ ಅವಶ್ಯಕತೆ ಇತ್ತು ಅಂದ್ರೆ ಕೆಳಗಡೆ ಬಂದಾಗ ನಮ್ಗೆ ಇಲ್ಲಿ 5,000ದಿಂದ 1 ಲಕ್ಷ ರೂಪಾಯಿ ಲೋನ್ ಅಂತ ಕೂಡ ಮೆನ್ಷನ್ ಆಗಿದೆ. ನೀವಿಲ್ಲಿ ಅಪ್ಲೈ ನೌನ ಮೇಲೆ ಕ್ಲಿಕ್ ಮಾಡ್ಕೊಂಡು ಡಾಕ್ಯುಮೆಂಟ್ ಅನ್ನ ಕೊಡೋದ್ರ ಮೂಲಕ ಕೂಡ 5,000ದಿಂದ 1 ಲಕ್ಷ ರೂಪಾಯಿ ದುಡ್ಡನ್ನ ಲೋನ್ ಆಗಿ ಪಡಿಬಹುದು. ಸಿಂಪಲ್ ಆಗಿ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಿ ಅಂತಂದ್ರೆ ಇನ್ಸ್ಟೆಂಟ್ ಆಗಿ ಲೋನ್ ಸಿಗುತ್ತೆ ನಿಮ್ಗೆ. ನೀವು ಆ ಒಂದು ಲೋನ್ ಅಮೌಂಟ್ ಅನ್ನ ನಿಮ್ಮ ಬ್ಯಾಂಕ್ ಅಕೌಂಟ್ IFSC code ನ ಎಂಟರ್ ಮಾಡ್ಕೊಂಡು ಇನ್ಸ್ಟೆಂಟ್ ಆಗಿ ಅದನ್ನ ವಿತ್ಡ್ರಾ ಮಾಡಬಹುದು. ಇದೇ ತರ ನಿಮ್ಮ ಲಿಂಕಿನ ಮೂಲಕ ನೀವು ಫ್ರೆಂಡ್ ಗಳನ್ನ ರೆಫರ್ ಮಾಡಬೇಕು. ನಿಮ್ಮ ಫ್ರೆಂಡ್ ಯಾರಾದ್ರೂ ಕೂಡ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಲೋನ್ ನ ತಗೊಂಡ್ರು ಅಂತಂದ್ರೆ ಲೋನ್ ನ ತಗೊಂಡಾಗ್ಲೂ ಕೂಡ ನಿಮಗೆ ಕಮಿಷನ್ ಬರುತ್ತೆ. ಜೊತೆಗೆ ಲೋನ್ ಅಮೌಂಟ್ ಅನ್ನು ನಿಮ್ಮ ಫ್ರೆಂಡ್ ರೀಪೇಮೆಂಟ್ ಆಗಿ ಕಟ್ಟಾಗ್ಲೂ ಕೂಡ ನಿಮಗೆ ಕಮಿಷನ್ ಬರುತ್ತೆ. ಫಾರ್ ಎಕ್ಸಾಂಪಲ್ ನೀವು ಅರ್ನ್ ಅಂತ ಕ್ಲಿಕ್ ಮಾಡ್ಕೊಂಡ್ರಿ ಅಂತಂದ್ರೆ ಕಂಪ್ಲೀಟ್ ಆಗಿ ನಮ್ಗೆ ಇಲ್ಲಿ ಇನ್ಫಾರ್ಮೇಶನ್ ಅನ್ನ ಮೆನ್ಷನ್ ಮಾಡಿರ್ತಾರೆ, ಯಾವ ರೀತಿಯಾಗಿ ನಮ್ಗೆ ಇಲ್ಲಿ ದುಡ್ಡು ಸಿಗುತ್ತೆ ಅಂತ. ಅಂಡ್ then ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು ಈಗಾಗಲೇ ತುಂಬಾ ಜನ ರೆಫರ್ ನ ಮಾಡ್ಕೊಂಡು ಕೂಡ ತುಂಬಾ ದುಡ್ಡನ್ನ ಅರ್ನಿಂಗ್ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ನಮ್ಗೆ ಇಲ್ಲಿ ದುಡ್ಡು ಸಿಗುತ್ತೆ ಅಂತ ಲೈವ್ ಅಲ್ಲಿ ಪ್ರೂಫ್ ಅನ್ನ ತೋರಿಸ್ತೀನಿ. ಸಿಂಪಲ್ ಆಗಿ ನಾನೀಗ ಪೇನ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಅಂಡ್ then ನಾನಿಲ್ಲಿ ವ್ಯಾಲೆಟ್ ನ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ಟೇಟ್ಮೆಂಟ್ ನ ಮೇಲೆ ಕ್ಲಿಕ್ ಮಾಡ್ಕೊಂಡೆ ಅಂತಂದ್ರೆ ನನಗೆ ಎವ್ರಿ ಡೇ ಕೂಡ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಬರ್ತಿರುವಂತಹ ಪ್ರೂಫ್ ಅನ್ನ ನೀವು ನೋಡಬಹುದು ಇಲ್ಲಿ. ಸೊ ನೋಡಿ ಗುರು, ನನಗೆ ಇಲ್ಲಿ ಇವತ್ತು ಕೂಡ ದುಡ್ಡು ಬಂದಿದೆ. ರೆಫರ್ ಅಂಡ್ ಕ್ಯಾಶ್ ಬ್ಯಾಕ್ ಅಂತ ಅಂದ್ಬಿಟ್ಟು 11 ರೂಪಾಯಿ, 11 ರೂಪಾಯಿ, 22 ರೂಪಾಯಿ, 33 ರೂಪಾಯಿ, 19 ರೂಪಾಯಿ, 66 ರೂಪಾಯಿ ಈ ರೀತಿ ಸ್ಕ್ರೋಲ್ ನ ಮಾಡ್ಕೊಂಡು ಹೋದಷ್ಟು ಕೂಡ ನನಗೆ ಇಲ್ಲಿ ದುಡ್ಡು ಬರ್ತಾನೆ ಇದೆ. ಈ ದುಡ್ಡನ್ನ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಇನ್ಸ್ಟೆಂಟ್ ಆಗಿ ವಿತ್ಡ್ರಾ ಮಾಡ್ಕೋಬಹುದು. ನಂತರನೇ ಈ ತರ ನೀವು ಈ ಒಂದು ಲಿಂಕ್ ಅನ್ನ ಎಷ್ಟು ಜನಕ್ಕೆ ಬೇಕಾದ್ರೂ ಶೇರ್ ಮಾಡಬಹುದು. ಒಂದು ಸಲ ಕೆಲಸ ಮಾಡಿ ಬಿಟ್ರಿ ಅಂತಂದ್ರೆ ಮುಗೀತು. ಪ್ರತಿದಿನ ಕೂಡ ನಿಮ್ಗೆ ನಂತರನೇ ದುಡ್ಡು ಫ್ರೀಯಾಗಿ ಬರ್ತಾ ಇರುತ್ತೆ. ನೀವೇನಾದ್ರೂ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ನಲ್ಲಿ ಆಕ್ಟಿವ್ ಇದ್ದೀರಾ ಅಂತಂದ್ರೆ ನೀವು ನಿಮ್ಮ ಲಿಂಕ್ ಅನ್ನ ಹಾಕೋ ಮೂಲಕ ವಿಡಿಯೋಗಳನ್ನ ಕೂಡ ಮಾಡಿ ಪಬ್ಲಿಷ್ ಮಾಡಬಹುದು. ಇನ್ಸ್ಟಾಗ್ರಾಮ್ ಅಲ್ಲಂತೂ ತುಂಬಾ ಜನ ಆಕ್ಟಿವ್ ಇದ್ದಾರೆ. ನೀವೇನಾದ್ರೂ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ನಿಮ್ಮ ಲಿಂಕ್ ಅನ್ನ ಬಯೋದಲ್ಲಿ ಕೊಡೋ ಮೂಲಕ ನೀವು ಈ ಒಂದು ಅಪ್ಲಿಕೇಶನ್ ಬಗ್ಗೆ ವಿಡಿಯೋವನ್ನ ಮಾಡಿ. ಸೊ ನೀವು ವಿಡಿಯೋವನ್ನ ಮಾಡಿದಾಗ ನಿಮ್ಮ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡು ಬೇರೆಯವರು ಕೂಡ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೋತಾರೆ. ಸೊ ಇನ್ಸ್ಟಾಲ್ ಮಾಡ್ಕೊಂಡು ಯಾರಿಗಾದ್ರೂ ನೀಡಿತ್ತು ಅಂತಂದ್ರೆ ಅವರು ಈ ಒಂದು ಅಪ್ಲಿಕೇಶನ್ ನಲ್ಲಿ ಲೋನ್ ನ ಪಡೆದ್ರು ಅಂತಂದ್ರೆ ಲೋನ್ ನ ಪಡೆದಾಗ್ಲೂ ಕೂಡ ನಿಮಗೆ ಕಮಿಷನ್ ಬರುತ್ತೆ. ಜೊತೆಗೆ ಲೋನ್ ಅಮೌಂಟ್ ಅನ್ನ ಅವರು ರೀಪೇಮೆಂಟ್ ಆಗಿ ಕಟ್ದಾಗ್ಲೂ ಕೂಡ ನಿಮಗೆ ಕಮಿಷನ್ ಬರುವಂತದ್ದು. ಈ ಒಂದು ಅಪ್ಲಿಕೇಶನ್ ನಲ್ಲಿ 5% ಕಮಿಷನ್ ಸಿಗುತ್ತೆ. ನಿಮ್ಮ ಫ್ರೆಂಡ್ 5,000 ರೂಪಾಯಿ ದುಡ್ಡನ್ನ ಲೋನ್ ಆಗಿ ಪಡೆದ್ರು ಅಂತಂದ್ರೆ ಅದರಲ್ಲಿ 5% ದುಡ್ಡು ನಿಮಗೆ ಕಮಿಷನ್ ಆಗಿ ಬರುತ್ತೆ. ಅವರು ಲೋನ್ ಅಮೌಂಟ್ ಅನ್ನ ತಗೊಂಡಾಗ ಮತ್ತೆ ಅವರು ಲೋನ್ ಅಮೌಂಟ್ ಅನ್ನ ಕಟ್ತಾರಲ್ವಾ, ಅವಾಗ್ಲೂ ಕೂಡ ನಿಮಗೆ ಕಮಿಷನ್ ಬರುತ್ತೆ. ಜೊತೆಗೆ ಅವರು ಒಂದು ಸಲ ಲೋನ್ ತಗೊಂಡಾಗ ಮಾತ್ರ ಅಲ್ಲದೆ ಅವರು ಎಷ್ಟು ಸಲ ಎಲ್ಲ ಈ ಒಂದು ಅಪ್ಲಿಕೇಶನ್ ನಲ್ಲಿ ಲೋನ್ ತಗೊಂತಾ ಹೋಗ್ತಾರೆ ಅಷ್ಟು ಸಲ ಕೂಡ ನಿಮಗೆ ದುಡ್ಡು ಬರುವಂತದ್ದು. ಒಂದು ಸಲ ನೀವು ಈ ಒಂದು ಅಪ್ಲಿಕೇಶನ್ ಅಲ್ಲಿ ಕಷ್ಟಪಟ್ಟು 200ರಿಂದ 300 ಜನಕ್ಕೆ ಇದನ್ನ ರೆಫರ್ ಮಾಡ್ಬಿಡಿ. ಅದರಲ್ಲೂ ಕೂಡ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಮೋಟ್ ಮಾಡ್ತೀರಾ ಅಂದ್ರೆ ತುಂಬಾನೇ ಈಸಿ ಆಗ್ಬಿಡುತ್ತೆ ನಿಮಗೆ 200ರಿಂದ 300 ಜನಕ್ಕೆ ರೆಫರ್ ಮಾಡೋದು. 200ರಿಂದ 300 ಜನ ಒಂದು ಸಲ ಲೋನ್ ತಗೊಂಡ್ರು ಅಂತಂದ್ರೆ ಈಸಿಯಾಗಿ ನಿಮಗೆ ಒಂದೇ ದಿನಕ್ಕೆ 3,000 ರಿಂದ 4,000 ರೂಪಾಯಿ ದುಡ್ಡು ಸಿಕ್ಬಿಡುತ್ತೆ. ಅದನ್ನ ಇನ್ಸ್ಟೆಂಟ್ ಆಗಿ ವಿತ್ಡ್ರಾ ಮಾಡಬಹುದು. ಜೊತೆಗೆ ಅವರು ಒಂದು ಸಲ ಲೋನ್ ತಗೊಂಡ್ರು ಅಂತಂದ್ರೆ ಸುಮ್ಮನೆ ಅಂತ ಇರೋದಿಲ್ಲ, ಅವರಿಗೆ ಅವಶ್ಯಕತೆ ಬಿದ್ದಾಗ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಮತ್ತೆ ಮತ್ತೆ ಲೋನ್ ತಗೋತಾರೆ. ಅವರು ಪದೇ ಪದೇ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಲೋನ್ ತಗೋತಾ ಹೋದಂಗೆ ನಿಮ್ಗೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಫ್ರೀಯಾಗಿ ಅರ್ನಿಂಗ್ ಕೂಡ ಸಿಗುವಂತದ್ದು. ನಾನು ಕೂಡ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಬೇರೆಯವರಿಗೆ ರೆಫರ್ ನ ಮಾಡ್ಕೊಂಡು ಕೂಡ ತುಂಬಾನೇ ದುಡ್ಡನ್ನ ಅರ್ನಿಂಗ್ ಮಾಡಿದ್ದೀನಿ. ಒಂದ್ ವೇಳೆ ನಿಮ್ಗೆ ಅಗತ್ಯ ಬಿತ್ತು ಅಂದ್ರೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ ನೀವು ಲೋನ್ ನ ಕೂಡ ಪಡಿಬಹುದಾಗಿರುತ್ತೆ. ಈ ಒಂದು ಅಪ್ಲಿಕೇಶನ್ ಕಂಪ್ಲೀಟ್ ಗವರ್ಮೆಂಟ್ ಕಡೆಯಿಂದ ರಿಜಿಸ್ಟರ್ ಆಗಿದೆ. ಯಾವುದೇ ರೀತಿಯಲ್ಲೂ ಕೂಡ ಫೇಕ್ ಅಥವಾ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಅಲ್ಲ ಇದು. ಈ ಒಂದು ಅಪ್ಲಿಕೇಶನ್ RBI ಕಡೆಯಿಂದ ಕೂಡ ಸರ್ಟಿಫೈಡ್ ಅನ್ನು ಪಡ್ಕೊಂಡಿದೆ. ಬೇಕು ಅಂದ್ರೆ ನೀವು ಲೋನ್ ಥ್ರೂ RBI licensed ಅಂತ ಇದೆ ನೋಡಿ, ಅಲ್ಲಿ RBI ಗೆ ಸಂಬಂಧಪಟ್ಟಂಗೆ ನೀವು ಕಂಪ್ಲೀಟ್ ಇನ್ಫಾರ್ಮೇಶನ್ ಗಳನ್ನ ಕೂಡ ತಿಳ್ಕೊಬಹುದು. ಇದು ಕಂಪ್ಲೀಟ್ ಲೀಗಲ್ ಆಪ್ ಆಗಿರೋದ್ರಿಂದ ಯಾರು ಕೂಡ ವರಿ ಮಾಡೋ ಅವಶ್ಯಕತೆ ಇಲ್ಲ. ನಾನು ಈ ಒಂದು ಅಪ್ಲಿಕೇಶನ್ ಕಳೆದ 2 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಬೇಕು ಅಂದ್ರೆ ನಾನು ನಿಮಗೆ ಲೈವ್ ಅಲ್ಲಿ ಈ ಒಂದು ಅಪ್ಲಿಕೇಶನ್ ಮೂಲಕ ದುಡ್ಡನ್ನ ವಿತ್ಡ್ರಾ ಮಾಡ್ಕೊಂಡು ಪ್ರೂಫ್ ಅನ್ನ ತೋರಿಸ್ತೀನಿ. ನೋಡಿ, ಇವಾಗ ನನ್ನ ಕಡೆ 12,849 ರೂಪಾಯಿ ದುಡ್ಡಿದೆ. ನಾನು 15,000 ರೂಪಾಯಿ ದುಡ್ಡಿತ್ತು, 3,000 ರೂಪಾಯಿ ದುಡ್ಡನ್ನ ಸ್ಟಾರ್ಟಿಂಗ್ ಅಲ್ಲೇ ವಿತ್ಡ್ರಾ ಮಾಡ್ಕೊಂಡಿದ್ದೀನಿ. ಈ ದುಡ್ಡು ಕೂಡ ವಿತ್ಡ್ರಾವಲ್ ಸಿಗುತ್ತೆ, ಇದು ಕೂಡ ಎಲ್ಲೂ ಹೋಗೋದಿಲ್ಲ. ಬೇಕು ಅಂದ್ರೆ ನೋಡಿ, ಸೆಂಡ್ ಮನಿ ಮೇಲೆ ಕ್ಲಿಕ್ ಮಾಡ್ಕೋತೀನಿ. UPI ಮತ್ತೆ ಬ್ಯಾಂಕ್ ಅಕೌಂಟ್ ಅಂತ ಕೇಳ್ತು. ಸೊ ನಿಮ್ಮ ಹತ್ರ ಇನ್ನೂ ದುಡ್ಡು ಅರ್ನಿಂಗ್ ಆಗಿರುತ್ತೆ. ಈ ದುಡ್ಡನ್ನ ನೀವು ಯಾರಿಗೆ ಬೇಕಾದ್ರೂ ಪೇನ ಕೂಡ ಮಾಡಬಹುದು, ಅಥವಾ ನಿಮ್ದೇ ಒಂದು UPI ಅಥವಾ ಬ್ಯಾಂಕ್ ಅಕೌಂಟ್ಗೆ ಬೇಕಾದ್ರೂ ದುಡ್ಡನ್ನ ವಿತ್ಡ್ರಾ ಮಾಡಬಹುದು. ಸಿಂಪಲ್ ಆಗಿ ನಾನು ಇವಾಗ ಸೆಂಡ್ ಮನಿ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಇಲ್ಲಿ ನೀವು ಬ್ಯಾಂಕ್ ಅಕೌಂಟ್ ಅಥವಾ UPI ಗೆ ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ ಕೇಳುತ್ತೆ. ಸೊ ಬ್ಯಾಂಕ್ ಅಕೌಂಟ್ಗೆ ದುಡ್ಡನ್ನ ಟ್ರಾನ್ಸ್ಫರ್ ಆಗಿ ತಗೋತೀರಾ ಅಂದ್ರೆ ವಿತ್ ಇನ್ 24 ಅವರ್ಸ್ ಅಲ್ಲಿ ಪೇಮೆಂಟ್ ಟ್ರಾನ್ಸ್ಫರ್ ಆಗುವಂತದ್ದು. ಅಂದ್ರೆ ಇವತ್ತು ದುಡ್ಡನ್ನ ವಿತ್ಡ್ರಾ ಮಾಡಿದ್ರ ಅಂತಂದ್ರೆ ನಾಳೆ ಬೆಳಗ್ಗೆ 11 ಗಂಟೆ ಒಳಗಡೆ ನಿಮ್ಮ ಬ್ಯಾಂಕಿಗೆ ಸೆಟಲ್ ಆಗಿರುತ್ತೆ ಪೇಮೆಂಟ್. UPI ಮೂಲಕ ಪೇ ಮಾಡ್ತೀರಾ ಅಂತಂದ್ರೆ ಇನ್ಸ್ಟೆಂಟ್ ಆಗಿ ಹೋಗಿರುತ್ತೆ. ಸಿಂಪಲ್ ಆಗಿ ನಾನು ನನ್ನ UPI enter ಮಾಡ್ಕೋತೀನಿ, ವೆರಿಫೈ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಸೊ ವೆರಿಫೈ ನ ಮಾಡ್ಕೊಂಡು ನಮ್ಗೆ ಇಲ್ಲಿ ಅಮೌಂಟ್ ಅನ್ನ ಎಂಟರ್ ಮಾಡಕ್ಕೆ ಹೇಳುತ್ತೆ. ಸಿಂಪಲ್ ಆಗಿ ನಾನು 1,000 ರೂಪಾಯಿ ದುಡ್ಡನ್ನ ಎಂಟರ್ ಮಾಡ್ಕೊಂಡು ರಿಮಾರ್ಕ್ಸ್ ಅಲ್ಲಿ ನೀಡ್ ಅಂತ ಹಾಕೊಂಡು ಪ್ರೊಸೀಡ್ ನ ಮೇಲೆ ಕ್ಲಿಕ್ ಮಾಡ್ಕೊಂಡು ನನ್ನ MPIN ನ ಎಂಟರ್ ಮಾಡ್ಕೋತೀನಿ. MPIN ಫಂಡಿನ ಸೇಫ್ಟಿಗೋಸ್ಕರ ಆಗಿರುತ್ತೆ. ಇಷ್ಟೇ ಗುರು, ಇಷ್ಟು ಕೆಲಸ ಮಾಡ್ತೀವಿ ಅಂತಂದ್ರೆ ಮುಗೀತು, ಪೇಮೆಂಟ್ ಇನ್ಸ್ಟೆಂಟ್ ಆಗಿ ನಮ್ಮ ಬ್ಯಾಂಕ್ ಅಕೌಂಟ್ಗೆ ನಾರ್ಮಲ್ ಆಗಿ ಟ್ರಾನ್ಸ್ಫರ್ ಆಗ್ಬಿಡುತ್ತೆ. ಈ ತರ ನೀವು ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು ಫ್ರೀ ಆಗಿ ದುಡ್ಡನ್ನ ಅರ್ನಿಂಗ್ ಮಾಡ್ಕೋಬಹುದು. ಜೊತೆಗೆ ಅರ್ನಿಂಗ್ ಮಾಡುವಂತ ದುಡ್ಡನ್ನ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಇನ್ಸ್ಟೆಂಟ್ ಆಗಿ ವಿತ್ಡ್ರಾ ಕೂಡ ತಗೊಬಹುದು. ಅಪ್ಲಿಕೇಶನ್ ಅಂತೂ ತುಂಬಾನೇ ಚೆನ್ನಾಗಿದೆ. ನಾನು ಕೂಡ ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು ತುಂಬಾನೇ ದುಡ್ಡನ್ನ ಅರ್ನಿಂಗ್ ಮಾಡ್ಕೊಂಡಿದ್ದೀನಿ. ಅದನ್ನ ಲೈವ್ ಅಲ್ಲಿ ವಿತ್ಡ್ರಾ ಮಾಡ್ಕೊಂಡು ನಿಮ್ ಮುಂದೆನೆ ಪ್ರೂಫ್ ಅನ್ನ ಕೂಡ ತೋರಿಸಿದ್ದೀನಿ. ನೀವು ಕೂಡ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಮೊಬೈಲ್ ಫೋನ್ ಬಳಸ್ಕೊಂಡು ಅರ್ನಿಂಗ್ ಮಾಡ್ಬೇಕು ಅನ್ಕೊಂಡಿದ್ದೀರ ಅಂದ್ರೆ ಈ ಕೂಡಲೇ ಈ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು ಫ್ರೀಯಾಗಿ ದುಡ್ಡು ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಪೇಜ್ ನ ಫಾಲೋ ಮಾಡ್ಕೊಂಡು ಈ ಒಂದು ವಿಡಿಯೋವನ್ನ ನಿಮ್ಮ ಸ್ನೇಹಿತರ ಜೊತೆಗೂ ಕೂಡ ತಪ್ಪದೇ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಯೂಸ್ ಆಗುತ್ತೆ. ಹಾಗೂ ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಪ್ಪದೇ ಕಮೆಂಟ್ ನ ಮಾಡಿ ತಿಳಿಸಬಹುದು. ಡೆಫಿನೆಟ್ಲಿ ಆ ಕಮೆಂಟ್ಗೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ.